ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ನೂರ ಮೂರು. ತಯಾರಾಗಿ ಮೆಟ್ಟಿಲಿಳಿದು ಬರುವವನ ನೋಟ ತನ್ನ ಮಾವನ ಜೊತೆ ಮಾತನಾಡುತ್ತಿರುವವಳ ಮೇಲೆ ಹರಿಯಿತು. ತಾನು ತಂದಿದ್ದ ಸೀರೆಯಲ್ಲಿ ತುಂಬ ಸುಂದರವಾಗಿ ಕಾಣುತ್ತಿದ್ದಳು. ಅವಳಿಂದ ಸೀರೆಗೆ ಅಂದವೋ ಸೀರೆಯಿಂದ ಅವಳ ಅಂದ ಹೆಚ್ಚಿದೆಯೋ ಅವನಿಗೆ ತಿಳಿಯದಾಯಿತು. ತಾನು ಆರಿಸಿದ ಸೀರೆ ಅವಳಿಗೆ ಇಷ್ಟು ಚಂದ ಒಪ್ಪುವುದು ಎಂದು ತಿಳಿದಿರಲಿಲ್ಲ ಅವನಿಗೆ. ಅವಳ ಮೇಲಿನ ಕಣ್ಣು ಕೀಳದೆ ಅಂದವನ್ನೇ ನೋಡಿಕೊಂಡು ಬರುತ್ತಿರುವವನಿಗೆ ಕೊನೆಯಲ್ಲಿ ಅರಿವಾಗಿದ್ದು ತಾನು ಕೂಡ ಇವತ್ತು ಅವಳ ಸೀರೆಯ ಬಣ್ಣಕ್ಕೆ ಹೊಂದುವಂತಹ ಬಟ್ಟೆ ಧರಿಸಿದ್ದೇನೆ ಎಂದು. ಉಬ್ಬುಗಳನ್ನು ಬೆಸೆದು ತಾನು ಧರಿಸಿರುವ ಬಟ್ಟೆ ಹಾಗೂ ಧೃತಿಯ ಸೀರೆಯನ್ನು ನೋಟ ಬದಲಿಸಿ ನೋಡತೊಡಗಿದನು. ಆದಿ ತಯಾರಾಗಿ ಬರುವುದನ್ನು ನೋಡಿದ ದತ್ತಾತ್ರೇಯ ಅವರು ಅವನ ಬಳಿಗೆ ಹೋಗಿ ಹುಟ್ಟುಹಬ್ಬದ ಶುಭಾಶಯಗಳು ಆದಿ ಎಂದರೆ ಅವನೆಡೆಗೆ ನೋಡಿದ ಧೃತಿ ಕಳೆದೇ ಹೋದಳು. ನೀಲಿ ಬಣ್ಣದ ತುಂಬು ತೋಳಿನ ಫಾರ್ಮಲ್ ಶರ್ಟ್ ಧರಿಸಿ ಅದಕ್ಕೆ ಕೆನೆ ಬಣ್ಣದ ಫಾರ್ಮಲ್ ಪ್ಯಾಂಟ್ ಧರಿಸಿದ್ದವನು ಯಾವ ಹೀರೋಗೂ ಕಡಿಮೆ ಇರಲಿಲ್ಲ. ಅವಳಿಗೂ ಕೂಡ ಅವನ ಮೇಲಿನ ಅಂದ ಕಣ್ಣು ಕೀಳಲಾಗಲಿಲ್ಲ. ಅವಳಿಗೆ ಅಂದ ಅಂದು ಅತಿ ಹೆಚ್ಚು ಸಂತೋಷವಾಗಿದ್ದು ಧೃತಿ ತುಂಬಾ ಆಸೆಪಟ್ಟು ಆರಿಸಿ ತಂದಿದ್ದಂತಹ ವಾಚನ್ನು ತನ್ನ ಕೈಗೆ ಕಟ್ಟಿಕೊಂಡು ಅದರ ತೋಳನ್ನು ಸ್ವಲ್ಪ ಮೇಲೇರಿಸಿದ್ದನು. ಅದನ್ನು ನೋಡಿದವಳಿಗಂತೂ ಬಹಳ ಖುಷಿಯಾಯಿತು. ಅವನನ್ನೇ ನೋಡುತ್ತಿದ್ದವಳ ಗಮನ ಈಗ ಅವನ ತೊಟ್ಟಿದ್ದ ನೀಲಿ ಬಣ್ಣದ ಶರ್ಟ್ ಮೇಲೆ ಹರಿಯಿತು. ತಮ್ಮಿಬ್ಬರದ್ದು ಒಂದೇ ಬಣ್ಣದ ಬಟ್ಟೆ ಎಂದು ಆದಿಯನ್ನು ನೋಡಿದರೆ ಅವನು ಕೂಡ ಅವಳನ್ನೇ ನೋಡುತ್ತಿರುವುದು ಅರಿವಾದಾಗ ನಾಚಿಕೆಯಲ್ಲಿ ತಲೆ ತಗ್ಗಿಸಿ ಅವನಿಗೆ ಬೆನ್ನು ಮಾಡಿ ನಿಂತಳು. ಈಗಾಗಲೇ ಅವಳ ಮುಖದ ಮೇಲೆ ಮೂಡುವಂತಹ ಭಾವನೆಗಳನ್ನು ಸುಲಭವಾಗಿ ಕಂಡುಹಿಡಿಯುವ ಅವನಿಗೆ ಅವಳ ಹಿಂದಿನ ನಾಚಿಕೆ ಅರಿಯಲು ಹೆಚ್ಚು ಸಮಯ ಹಿಡಿಯಲಿಲ್ಲ. ಮಾವ, ನೀವೇ ತಾನೇ ಶರ್ಟ್ ತಂದಿದ್ದು? ಬೇಕೆಂದೇ ಧೃತಿಯ ಸೀರೆಯ ಬಣ್ಣಕ್ಕೆ ಹೊಂದುವಂತಹ ಶರ್ಟ್ ತಂದಿದ್ದೀರಾ ಎಂದು ದತ್ತಾತ್ರೇಯ ಅವರ ಕಿವಿಯ ಬಳಿ ಬಾಗಿ ಹುಸಿಮನಸ್ಸಿನಿಂದ ಹೇಳಿದನು. ನನಗೇನು ಗೊತ್ತಿಲ್ಲ ಅಳಿಮಯ್ಯ ಎಂದು ಸುಮ್ಮನೆ ನಕ್ಕು ಬಿಟ್ಟರು ದತ್ತಾತ್ರೇಯ. ಆದಿ ಹೇಳಿದ ಹಾಗೆ ಧೃತಿಯ ಸೀರೆಯ ಬಣ್ಣದ ಶರ್ಟನ್ನೇ ಆರಿಸಿ ತಂದಿದ್ದರು ಅವರು. ಅವರು ಅಳಿಮಯ್ಯ ಎನ್ನುವ ನಗುವಿನಲ್ಲಿಯೇ ಬೇಕೆಂದೇ ಅವರು ಹೀಗೆ ತಂದಿರುವುದು ಎಂದು ಅರಿವಾಗಿತ್ತು ಅವನಿಗೆ. ಮಾವ, ಯಾಕೆ ಹೀಗೆ ಮಾಡಿದ್ರಿ? ನಾವು ಈಗ ದೇವಸ್ಥಾನಕ್ಕೆ ಹೋಗುತ್ತಿರುವುದು, ಅಲ್ಲಿ ನೋಡಿದವರು ಏನು ತಿಳಿಯುತ್ತಾರೆ ಎಂದನು. ದೇವಸ್ಥಾನದಲ್ಲಿ ಏನು ತಿಳಿಯುತ್ತಾರೆ ಆದಿ? ದೋಡಿ ಜೋಡಿ ತುಂಬಾ ಚೆನ್ನಾಗಿದೆ ಎಂದು ಹರಸುತ್ತಾರೆ ಎಂದು ಅವರು ಕೂಡ ಪಿಸುಧ್ವನಿಯಲ್ಲಿ ಹೇಳಿದರು. ಸ್ವಲ್ಪ ದೂರದಲ್ಲಿ ನಿಂತಿದ್ದ ಧೃತಿಗೆ ಅವರಿಬ್ಬರ ಮಾತು ಕೇಳಿಸಲಿಲ್ಲ. ಆದಿಗೂ ಕೂಡ ದತ್ತಾತ್ರೇಯ ಅವರ ಮಾತಿಗೆ ಮುಖದ ಮೇಲೆ ನಗು ಮೂಡಿತು. ಇಲ್ಲೇ ಇರು ಬಂದೆ ಎಂದು ಅಡುಗೆ ಮನೆಗೆ ಹೋದವರು ತಾವೇ ಅವರ ಕೈಯಾರೆ ಬೆಲ್ಲದಿಂದ ಮಾಡಿದಂತಹ ಮಿಠಾಯಿಯನ್ನು ಹಿಡಿದು ಬಂದು ಅವನ ಬಾಯಿಗೆ ತಿನ್ನಿಸುತ್ತಾ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿದರು. ದತ್ತಾತ್ರೇಯ ಅವರು ಆದಿಯ ಪ್ರತಿ ಹುಟ್ಟುಹಬ್ಬಕ್ಕೂ ತಾವೇ ತಮ್ಮ ಕೈಯಾರೆ ಸಿಹಿಯನ್ನು ತಯಾರಿಸುತ್ತಿದ್ದರು. ಎಂದಿನಂತೆ ಈ ಬಾರಿಯೂ ಕೂಡ ಸಿಹಿಯನ್ನು ತಯಾರಿಸಿದ್ದರು. ಆದರೆ ಈ ಬಾರಿ ಅವರ ಜೊತೆ ಧೃತಿ ಕೂಡ ಸೇರಿಕೊಂಡಿದ್ದಳು. ಪುಟ್ಟ, ತಗೋ ತಿನ್ನು ಎಂದು ಧೃತಿಯ ಬಾಯಿಗೂ ಕೂಡ ಅವರೇ ತಿನ್ನಿಸಿದರು. ಮಿಠಾಯಿಯನ್ನು ತಿಂದವಳು, ವಾವ್ ಅಂಕಲ್, ಈ ರೀತಿಯ ಸ್ವೀಟ್ ನಾನು ಯಾವತ್ತೂ ತಿಂದೇ ಇಲ್ಲ, ಅಷ್ಟು ಚೆನ್ನಾಗಿದೆ, ನನಗೆ ನನಗೆ ಇನ್ನೊಂದು ಬೇಕು ಎಂದು ಅವರ ಕೈಯಲ್ಲಿ ಹಿಡಿದಿದ್ದ ಮಿಠಾಯಿಯನ್ನು ಅವಳೇ ತೆಗೆದುಕೊಂಡು ತಿಂದಿದ್ದಳು. ಇಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀನಿವಾಸ ಪದ್ಮಾವತಿ ಕಲ್ಯಾಣ ಬಹಳ ವಿಜೃಂಭಣೆಯಿಂದ ನಡೆಯುವುದರಲ್ಲಿತ್ತು. ಅದಾಗಲೇ ಅಲ್ಲಿಗೆ ನೂರಾರು ಭಕ್ತರು ಆಗಮಿಸಿದ್ದರು. ಪುರೋಹಿತರು ಕೂಡ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದರು. ಮೊದಲೇ ದತ್ತಾತ್ರೇಯ ಅವರು ಪುರೋಹಿತರಿಗೆ ಆದಿಯ ಹುಟ್ಟಿದ ಹಬ್ಬ ಎಂದು ತಿಳಿಸಿದ್ದರಿಂದ ಅವನ ಹೆಸರಿಗೆ ಅರ್ಚನೆಯನ್ನು ಮಾಡಲು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಇವರ ಬರುವಿಕೆಗಾಗಿ ಕಾಯುತ್ತಿದ್ದರು. ಅಲ್ಲಿ ಬಂದಿರುವ ಭಕ್ತರಿಗೆ ಆಗಲೇ ಇಂದು ಶ್ರೀನಿವಾಸ ಪದ್ಮಾವತಿ ಕಲ್ಯಾಣದ ಜೊತೆಗೆ ಎಸಿಪಿ ಆದಿ ಅವರ ಹುಟ್ಟಿದ ಹಬ್ಬ, ಹಾಗಾಗಿ ವಿಶೇಷ ಪೂಜೆ ಕೂಡ ಇದೆ ಎಂದು ತಿಳಿದು ಹೋಗಿತ್ತು. ಆದಿ ಕೂಡ ಆದಿ ಧೃತಿ ಇಬ್ಬರೂ ದೇವಸ್ಥಾನದ ಒಳಗೆ ನಡೆದು ಬರುತ್ತಿದ್ದರೆ ಶಿವಪಾರ್ವತಿಯರನ್ನು ನೋಡಿದ ಹಾಗೆ ಆಗುತ್ತಿತ್ತು. ಅಲ್ಲಿ ನೆರೆದಿದ್ದ ಭಕ್ತಾದಿಗಳ ಎಲ್ಲರ ನೋಟವೂ ಇವರ ಮೇಲೆಯೇ ಇತ್ತು. ಎಲ್ಲರೂ ತಮ್ಮನ್ನೇ ನೋಡುತ್ತಿರುವುದನ್ನು ನೋಡಿದ ಧೃತಿಗೆ ಇರಿಸುಮುರಿಸಾದಂತೆ. ಆದರೆ ದತ್ತಾತ್ರೇಯ ಅವರಿಗಂತೂ ಖುಷಿಯಾಗುತ್ತಿತ್ತು. ಪುರೋಹಿತರೇ, ಎಲ್ಲ ತಯಾರಿಯಾಗಿದೆಯಾ ಎಂದು ದತ್ತಾತ್ರೇಯ ಅವರು ಕೇಳಿದರೆ, ಎಲ್ಲ ತಯಾರಿ ಆಗಿದೆ, ಪದ್ಮಾವತಿ ಕಲ್ಯಾಣ ಮುಗಿದ ನಂತರ ಅರ್ಚನೆ ಮಾಡಿಕೊಡುತ್ತೇನೆ ಎಂದು ವಿನಮ್ರತೆಯಿಂದ ಹೇಳಿದ್ದರು ಪುರೋಹಿತರು. ಪುರೋಹಿತರೇ, ಎಲ್ಲ ಪೂಜಾ ಸಾಮಗ್ರಿ ಇಲ್ಲಿದೆ, ಇನ್ನು ಬೇರೆ ಏನಾದರೂ ಬೇಕಾದರೆ ಹೇಳಿ ತಂದುಕೊಡುತ್ತೇನೆ ಎಂದು ತನ್ನ ಕೈಯಲ್ಲಿದ್ದ ಪೂಜಾ ಸಾಮಗ್ರಿಗಳನ್ನು ಪುರೋಹಿತರಿಗೆ ನೀಡಿದಳು ಧೃತಿ. ಅವಳ ಮುಖವನ್ನು ನೋಡಿದ ಪುರೋಹಿತರು, ಅದೆಂತಹ ದೈವಿಕಳೆ ಈ ಹುಡುಗಿಯ ಮುಖದಲ್ಲಿ ಎಂದುಕೊಂಡರು. ಆದಿ ಮಾತ್ರ ದೇವಸ್ಥಾನಕ್ಕೆ ಬಂದರೂ ಸಹ ಆಗಾಗ ಅವನ ಕಣ್ಣಿನ ನೋಟ ಧೃತಿಯ ಮೇಲೆ ಹರಿಯುತ್ತಿದ್ದವು. ಇವತ್ತಿನ ಕಾಲದಲ್ಲಿ ಮೂರನ್ನು ಬಿಟ್ಟವರಿಗೆ ಕಾಲ ಎನಿಸುತ್ತದೆ. ಎಸಿಪಿ ಆದಿ ಸರ್ ಇಟ್ಟುಕೊಂಡಿರುವ ಹುಡುಗಿ ಇವಳು, ನಡತೆಗೆಟ್ಟ ಹೆಣ್ಣು, ಅದೆಷ್ಟು ಧೈರ್ಯವಾಗಿ ತಾಳಿ ಕಟ್ಟಿದ ಹೆಂಡತಿಯಾಗಿ ಅವರ ಜೊತೆ ರಾಜಾರೋಷವಾಗಿ ದೇವಸ್ಥಾನಕ್ಕೆ ಬಂದಿದ್ದಾಳೆ. ಇಂಥವರಿಗೆ ನಾಚಿಕೆ, ಮಾನ, ಮರ್ಯಾದೆ ಎನ್ನುವುದೇ ಇರುವುದಿಲ್ಲ. ಕುಳಿತಿದ್ದ ಹೆಂಗಸರ ಮಧ್ಯೆಯಿಂದ ಒಂದು ಹೆಂಗಸಿನ ಧ್ವನಿಯಲ್ಲಿ ಬಂದಂತಹ ಈ ಮಾತು ಕೇಳಿದವಳು ಕುಸಿದು ಹೋದಳು. ನಡತೆಗೆಟ್ಟ ಹೆಣ್ಣು ಎಂಬ ಪದ ಕೇಳಿದವಳಿಗೆ ಈ ಕ್ಷಣವೇ ಭೂಮಿ ತಾಯಿ ಬಾಯಿ ತೆರೆದು ತನ್ನನ್ನು ನುಂಗಬಾರದಾ ಎನಿಸಿತು. ಆ ಹೆಂಗಸಿನ ಮಾತನ್ನು ಕೇಳಿ ಅದಾಗಲೇ ಅವಳ ದೇಹದ ಶಕ್ತಿಯೆಲ್ಲ ಉದುಗಿ ಹೋದಂತಾಯಿತು. ಧೃತಿಯ ಬಗ್ಗೆ ಆ ರೀತಿಯ ಮಾತುಗಳನ್ನು ಕೇಳಿದ ಆದಿಗಂತೂ ಕೋಪಕ್ಕೆ ಕುತ್ತಿಗೆಯ ನರವೆಲ್ಲ ಬಿಗಿದಿದ್ದವು. ಕೈಮುಷ್ಟಿ ಹಿಡಿದವನು ಆ ಹೆಂಗಸಿನ ಕಡೆಗೆ ತಿರುಗಿ, ಮೂಳೆ ಇಲ್ಲದ ನಾಲಿಗೆ ಎಂದು ಹಾಗೆಲ್ಲ ಮಾತನಾಡಬೇಡಿ. ಯಾರು ಯಾಗೆ ಯಾರು ಹಾಗೆ ಮಾತನಾಡಿದ್ದು ಎಂದು ಕೋಪದಲ್ಲಿ ಹೇಳುತ್ತಿದ್ದ ಹಾಗೆ ತಕ್ಷಣಕ್ಕೆ ಅವನ ಕೈ ಹಿಡಿದ ದತ್ತಾತ್ರೇಯ ಅವರು, ಬೇಡ ಆದಿ, ಇದು ದೇವಸ್ಥಾನ, ದೇವಿಯ ಕಲ್ಯಾಣ ನಡೆಯುತ್ತಿದೆ, ದಯವಿಟ್ಟು ಸುಮ್ಮನಿದ್ದು ಬಿಡು ಎಂದು ಅವನ ಮುಂದೆ ಮಾತನಾಡದಂತೆ ತಡೆದು ಬಿಟ್ಟರು. ಮೂಳೆ ಇಲ್ಲದ ನಾಲಿಗೆಯಲ್ಲಿ ಮಾತನಾಡಿದರೂ ಅವರು ಹೇಳಿದ್ದು ಸತ್ಯವೇ ತಾನೇ? ಒಂದು ಗಂಡಸಿನ ಜೊತೆ ಮದುವೆಯಾಗದೆ ಸಂಬಂಧ ಇಟ್ಟುಕೊಳ್ಳುವವಳಿಗೆ ನಡತೆಗೆಟ್ಟವಳು ಎನ್ನದೆ ಪತಿವ್ರತೆ ಎನ್ನಲು ಆಗುತ್ತದೆಯೇ? ದೂರದಲ್ಲಿ ಇನ್ನೊಂದು ಕಡೆಯಿಂದ ಹೆಂಗಸಿನ ಧ್ವನಿಯಿಂದ ಬಂದಂತಹ ಈ ಮಾತು ಕಾದ ಕಬ್ಬಿಣ ಅವಳ ಕರ್ಣ ಕರ್ಣಗಳಿಗೆ ರಾಚಿದಂತಾಗಿತ್ತು. ಇದೆಲ್ಲ ಜೈಲಿನಲ್ಲಿ ಇದ್ದುಕೊಂಡೇ ಹೆಂಗಸರಿಗೆ ಹಣದ ಆಸೆ ತೋರಿಸಿ ನಂದಿ ನಡೆಸುತ್ತಿರುವ ಪಿತೂರಿ ಎಂದು ಅಲ್ಲಿ ಯಾರಿಗೂ ತಿಳಿಯಲೇ ಇಲ್ಲ. ಧೃತಿ ಅಂದು ಅವನಿಗೆ ಕಾಲೇಜಿನಲ್ಲಿ ಅವಮಾನ ಮಾಡಿದ್ದಕ್ಕೆ ಇಂದು ಪ್ರತಿಯಾಗಿ ಅವಳ ಮೇಲೆ ಈ ರೀತಿ ಸೇಡು ತೀರಿಸಿಕೊಳ್ಳುತ್ತಿದ್ದನು. ಈ ಹೆಂಗಸಿನ ಮಾತು ಕೇಳಿದ ಆದಿಯ ತಾಳ್ಮೆಯ ಕಟ್ಟೆ ಒಡೆಯಿತು. ಯಾರೀ ಅದು, ಮುಂದೆ ಬಂದು ಮಾತಾಡ್ರಿ ಎಂದು ಜೋರಾಗಿ ಕೂಗಿದನು. ಅಲ್ಲಿದ್ದಂತಹ ಹೆಂಗಸರೆಲ್ಲ ಮುಖ ಮುಖ ನೋಡಿಕೊಳ್ಳಲು ಶುರು ಮಾಡಿದರು. ಆದಿ, ದೇವರ ಅಭಿಷೇಕ ಶುರುವಾಯಿತು, ನೋಡಲ್ಲಿ ಪುರೋಹಿತರು ಮಂತ್ರಪಠನೆ ಮಾಡುತ್ತಿದ್ದಾರೆ, ಇವತ್ತೊಂದು ದಿನ ಸುಮ್ಮನೆ ಇದ್ದು ಬಿಡು ಎಂದು ಅವನನ್ನು ಮತ್ತೂ ಸಮಾಧಾನ ಮಾಡಿದರು. ತನ್ನ ಮಾವನ ಮಾತು ಕೇಳಿದವನು ದೇವರ ಕಡೆ ತಿರುಗಿ ಸುಮ್ಮನೆ ನಿಂತು ಬಿಟ್ಟನು. ಇತ್ತ ಧೃತಿಗೆ ತನ್ನ ಚಾರಿತ್ರ್ಯದ ಬಗ್ಗೆ ಮಾತನಾಡುವ ಹೆಂಗಸರ ಮಾತು ಕೇಳಿ ಕ್ಷಣವೂ ಅಲ್ಲಿ ನಿಲ್ಲಲು ಆಗಲಿಲ್ಲ. ಆದಿ ಹಾಗೂ ದತ್ತಾತ್ರೇಯ ಇಬ್ಬರ ಗಮನ ದೇವರ ಕಡೆ ಇರುವಾಗಲೇ ಒಂದೊಂದೇ ಹೆಜ್ಜೆ ಹಿಂದೆ ಬಂದವಳು ಅಲ್ಲಿಂದ ಹೊರಗೆ ಬಂದಿದ್ದಳು. ಧೃತಿಪುಟ್ಟ ಎಂದು ಹೇಳುತ್ತಲೇ ಹಿಂದೆ ತಿರುಗಿದ ದತ್ತಾತ್ರೇಯ ಅವರಿಗೆ ಧೃತಿ ಅಲ್ಲೆಲ್ಲೂ ಕಾಣದೇ ಇರುವುದನ್ನು ನೋಡಿ ಆಘಾತವಾದಂತಾಗಿತ್ತು. ಆದಿ ಆದಿ ಧೃತಿಪುಟ್ಟ ಕಾಣಿಸುತ್ತಿಲ್ಲ ನೋಡು ಎಂದರು ಸುತ್ತಲೂ ನೋಡುತ್ತಲೇ. ತನ್ನ ಮಾವನ ಮಾತು ಕೇಳಿ ಅಕ್ಕಪಕ್ಕ ಸುತ್ತಲೂ ಎಲ್ಲೂ ನೋಡಿದರೂ ಅವಳು ಕಾಣಲಿಲ್ಲ. ಮಾವ, ಗಾಬರಿಯಾಗಬೇಡಿ, ಅವಳು ಇಲ್ಲೇ ಎಲ್ಲೋ ಹೋಗಿರುತ್ತಾಳೆ, ಕರೆದುಕೊಂಡು ಬರುತ್ತೇನೆ ಎಂದು ತಾನು ಕೂಡ ಹೊರಬಂದಿದ್ದನು. ಚಿಕ್ಕಂದಿನಿಂದಲೂ ಓಡಿ ಹೋದವಳ ಮಗಳು ಎನ್ನುವ ಪಟ್ಟ, ಈಗ ನಡತೆಗೆಟ್ಟವಳು ಎನ್ನುವ ಪಟ್ಟ ಹೊತ್ತಿದ್ದೀನಿ. ನನಗೆ ಈ ರೀತಿ ಮನಸ್ಸಿಗೆ ನೋವು ಕೊಡುವುದರಿಂದ ನಿನಗೆ ಏನು ಖುಷಿ ಸಿಗುತ್ತದೆ ರಾಮ? ಹಾಗಾದರೆ ನಾನು ಹೆಣ್ಣಾಗಿ ಹುಟ್ಟಿದ್ದೇ ತಪ್ಪಾ? ನಾನು ಒಂದು ಹೆಣ್ಣು, ನನಗೂ ಒಂದು ಮನಸ್ಸಿದೆ, ಆ ಮನಸ್ಸಿನಲ್ಲಿ ಅದರದ್ದೇ ಆದ ಭಾವನೆಗಳಿವೆ ಎಂದು ಯಾರೂ ಯಾಕೆ ಯೋಚಿಸುವುದಿಲ್ಲ? ಈಗಾಗಲೇ ಸಾಕಷ್ಟು ಅವಮಾನ ನೋವುಗಳನ್ನು ಅನುಭವಿಸಿ ಈ ಮನಸ್ಸು ರಾಡಿಯಾಗಿದೆ. ಇನ್ನೂ ಅವಮಾನ ಅನುಭವಿಸಲು ನನ್ನಿಂದ ಸಾಧ್ಯವಿಲ್ಲ ರಾಮ, ಬೇಡ. ಈಗಾಗಲೇ ತವರಿನ ಸಂಬಂಧ ಕಡಿದುಕೊಂಡಿರುವವಳಿಗೆ ಇನ್ಯಾವ ಸಂಬಂಧವೂ ಬೇಡ. ನನಗೆ ಆಶ್ರಯ ಕೊಟ್ಟಿರುವವರಿಗೂ ನನ್ನಿಂದ ಅವಮಾನವಾಗುತ್ತಿದೆ. ಇಲ್ಲ, ನನ್ನಂಥವಳು ಅವರ ಜೊತೆ ಇರುವುದು ಸರಿಯಲ್ಲ. ಇಲ್ಲಿಂದ ಬಹುದೂರ, ಯಾರಿಗೂ ಕಾಣದಷ್ಟು ದೂರ, ಯಾರ ಕೈಗೂ ಸಿಗದಷ್ಟು ದೂರ ಹೋಗಬೇಕು ಎಂದು ಬಯಸುತ್ತಿದೆ ನನ್ನ ಮನಸ್ಸು. ರಸ್ತೆ ಬದಿಯಲ್ಲಿ ನಿಂತು ತನ್ನಷ್ಟಕ್ಕೆ ತಾನು ಹೇಳಿಕೊಳ್ಳುತ್ತಿದ್ದವಳ ಕಣ್ಣಿನಿಂದ ಅಶ್ರುಬಿಂದುಗಳು ಉರುಳುತ್ತಲೇ ಇದ್ದವು. ಅದಾಗಲೇ ಅವಳ ಮನಸ್ಸು ರಾಡಿಯಾಗಿ ಹೋಗಿತ್ತು. ಸುಧಾರಿಸಿಕೊಳ್ಳದ ಹಾಗೆ ಅವಳ ಮನಸ್ಸಿಗೆ ಮೇಲಿಂದ ಮೇಲೆ ಪೆಟ್ಟು ಬೀಳುತ್ತಲೇ ಇದ್ದರೆ ಹೇಗೆ ತಾನೇ ಸಹಿಸುತ್ತಾಳೆ ಅವಳು?
ಏನು ಮಾತನಾಡುತ್ತಿದ್ದೀರಾ ಎನ್ನುವ ಪರಿಜ್ಞಾನ ಇದೆಯಾ ನಿಮಗೆ? ಈಗಾಗಲೇ ದೇವಸ್ಥಾನದಲ್ಲಿ ನಮ್ಮ ಪೊಲೀಸ್ ಫೋರ್ಸ್ ಕೂಡ ಇದೆ. ಇವತ್ತು ನಡೆಯುವ ಪದ್ಮಾವತಿ ಕಲ್ಯಾಣಕ್ಕೆ ಯಾವುದೇ ಅಡೆತಡೆ ಬರುವುದು ಬೇಡ ಎಂದು ಹೆಚ್ಚೇ ಪೊಲೀಸ್ ಫೋರ್ಸ್ ಅನ್ನು ನಿಯೋಜಿಸಿದ್ದೀವಿ. ಹೀಗಿದ್ದಾಗ ಈಗ ಬಂದು ಈ ರೀತಿ ಹೇಳಿದರೆ ಏನು ಕತೆ ಎಂದು ಎದುರಿದ್ದವರಿಗೆ ಗದರಿದಂತೆ ಹೇಳಿದರು ಎಸ್ಐ ಪ್ರತಾಪ್. ಇಲ್ಲ ಸರ್, ನಮಗೆ ಬಂದಿರುವ ಮಾಹಿತಿ ಪ್ರಕಾರ ದೇವಸ್ಥಾನದಲ್ಲಿ ಆದಿ ಸರ್ ಮೇಲೆ ಖಂಡಿತ ಇವತ್ತು ಅಟ್ಯಾಕ್ ಆಗುತ್ತದೆ. ಅಟ್ಯಾಕ್ ಮಾಡುವವರು ಬೇರೆ ಯಾರೂ ಅಲ್ಲ, ಜೈಲಿನಲ್ಲಿರುವ ಟೆರರಿಸ್ಟ್ ಹನೀಫ್ ಖಾನ್ ಅವರ ಚೇಲಾಗಳು. ಈ ರೌಡಿಗಳ ಹೆಜ್ಜೆ ಗುರುತನ್ನು ಹೇಗಾದರೂ ಕಂಡುಹಿಡಿಯಬಹುದು. ಆದರೆ ಸಮಾಜಘಾತುಕ ಇಂತಹ ಟೆರರಿಸ್ಟ್ಗಳನ್ನು ಕಡೆಗಣಿಸಬಾರದು. ತುಂಬಾ ಡೇಂಜರಸ್ ಪರ್ಸನ್ಸ್ ಅವರು. ಈಗಾಗಲೇ ದೇವಸ್ಥಾನದಲ್ಲಿ ಸಾವಿರಾರು ಜನರು ನೆರೆದಿರುತ್ತಾರೆ. ಯಾರಿಗೂ ತೊಂದರೆಯಾಗದಂತೆ ಇದನ್ನು ನಾವು ತಡೆಯಬೇಕು. ಪ್ಲೀಸ್ ಬನ್ನಿ, ಬೇಗ ಹೋಗೋಣ ಎಂದು ಅವಸರಿಸಿದರು. ನೋಡಿ, ಈಗಲೇ ಹೇಳುತ್ತಿದ್ದೇನೆ, ನಮ್ಮ ಇಲಾಖೆಯ ಕಳಶ ಆದಿ ಸರ್ ಅವರಿಗೆ ಏನೂ ಆಗಬಾರದು. ಈಗಲೇ ಕರೆ ಮಾಡಿ ಅಲ್ಲಿರುವ ಪೊಲೀಸ್ನವರಿಗೆ ಎಚ್ಚರಿಕೆ ಕೊಡಿ ಎಂದು ಹೇಳುತ್ತಲೇ ಆದಿಗೆ ಕರೆ ಮಾಡಿದರು ಎಸ್ಐ ಪ್ರತಾಪ್. ಆದರೆ ಆದಿ ಕರೆಯನ್ನು ಸ್ವೀಕರಿಸಲಿಲ್ಲ. ಸರ್, ಈಗಲೇ ಕಾಲ್ ರಿಸೀವ್ ಮಾಡುತ್ತಿಲ್ಲ ಎಂದು ತಲೆಯ ಮೇಲೆ ಕೈ ಹೊತ್ತವರಿಗೆ ಆದಿಗೆ ಏನಾಗುವುದೋ ಎನ್ನುವ ಭಯ ಅವರ ಮುಖದ ಮೇಲೆ ಸ್ಪಷ್ಟವಾಗಿ ಕಾಣುತ್ತಿತ್ತು. ಆಗಲೇ ಕಂಟ್ರೋಲ್ ರೂಮ್ಗೆ ಕರೆ ಮಾಡಿ ಇನ್ನೂ ಹೆಚ್ಚಿನ ಫೋರ್ಸ್ ದೇವಸ್ಥಾನದ ಬಳಿ ಬರುವಂತೆ ಹೇಳಿ ತಾವು ಕೂಡ ಅಲ್ಲಿಗೆ ಹೊರಟಿದ್ದರು. ಧನ್ಯವಾದಗಳು. ಮುಂದುವರಿಯುವುದು.